माझी ऑल इंडियाच आहे.
ಬರುವ ಪ್ರತಿಯೊಂದು ಜನಜಾತಿಯ ಕುಲ ಕಸಬುಗಳು ಈ ರೀತಿ ಇದ್ದಾವೆ, ನೋಡ್ಬೋದು.
आता चौदा तारखेला तारीख.
ಮತ್ತು ಪ್ರತಿಯೊಂದು ಜನಜಾತಿಯ ಲಕ್ಷಣಗಳು ಯಾವ್ಯಾವ ಇದ್ದಾವೆ ಅನ್ನತಕ್ಕಂಥದ್ದು ಕೂಡ ಇಲ್ಲಿ ಪಟ್ಟಿ ಮಾಡಲಾಗಿದೆ.
तारीख आता ते वीस तारखेपर्यंत, पंचवीस तारखेपर्यंत तेच भरायचं आहे.
ಓ ಜನಜಾತಿ, ಪ್ರತಿಯೊಂದು ಜನಜಾತಿಯ ಕೆಲವೊಂದು ಲಕ್ಷಣಗಳು ಯಾವ ರೀತಿ ಜನಜಾತಿ ಲಕ್ಷಣಗಳಿದ್ದಾವೆ ಅನ್ನತಕ್ಕಂಥದ್ದು ನೋಡ್ಬೋದು. ಒಂದೊಂದು ಜನಜಾತಿ ಬುಡಕಟ್ಟು ಜನರ ಪರಂಪರೆ, ಸಂಸ್ಕೃತಿ, ಅವರ ಆಚಾರ ವಿಚಾರಗಳು ಇದರಲ್ಲಿ ನೋಡ್ಬೋದು.
हा हा इकडं म्हणजे काय
ಪ್ರತಿಯೊಂದು ಜನಜಾತಿ, ಕೋರ್ಮಲೆ ಟ್ರೈಬ್, ಹೂ ಟ್ರೈಬ್ ಇದು, ಆಮೇಲೆ ಬೇಡಿಯ ಟ್ರೈಬ್, ಬೇಡಿಯ ಮತ್ತು ಕೊಂಡ ಟ್ರೈಬ್, ಅದೇ ರೀತಿಯಾಗಿ ಬಿರ್ಜಿ ಟ್ರೈಬ್, ಲೋಹಾರ ಟ್ರೈಬ್ ಮತ್ತು ಕೋರ್ವಾ ಟ್ರೈಬ್, ಅದೇ ರೀತಿಯಾಗಿ ಅಸುರ ಟ್ರೈಬ್ ಅವರ ಲಕ್ಷಣಗಳು, ಕೋರ್ವಾರ್ ಟ್ರೈಬ್ ಅವರ ಲಕ್ಷಣಗಳು, ಅವರ ಪರಂಪರೆ, ಚೇರೋ ಟ್ರೈಬ್ ಅವರ ಪರಂಪರೆ, ಆಮೇಲೆ ಗೊರೈಟಾ ಟ್ರೈಬ್ ಇವ್ರದೇ ಒಂದು ಪರಂಪರೆ ಯಾವ ರೀತಿ ಇದೆ ಅನ್ನೋದು.
हम्म. झाला का जेवण बिवण का नाही अजून? हा. हे नाही, दुसरी महिन्यात आपली ठाण्याला होईल, नंतर मग इकडं होईल. हा, मग आता ठाण्याला होईल.
ಅದೇ ರೀತಿ ಮಾಲ್ಪರಿಯ ಟ್ರೈಬ್ ಅಂತ ಅನ್ನತಕ್ಕಂಥದ್ದು ಒಂದು ಜನಜಾತಿ, ಸವಾರ ಟ್ರೈಬ್ ಅಂತಿದೆ, ಇದು ಒಂದು ಜನಜಾತಿ, ಬುಡಕಟ್ಟು ಜನಾಂಗ.
हा, मग काय पाऊस बिऊस काय वाटत
ಮತ್ತು ಅದೇ ರೀತಿಯಾಗಿ ಬೆತುಂಡಿ ಟ್ರೈಬ್ ಅಂತ, ಬೆತುಂಡಿ ಟ್ರೈಬ್ ಇದು ಒಂದು ಜನಜಾತಿ ಟ್ರೈಬ್.
काय होईल होईल ते म्हणजे तसा चालला इकडं कार्यक्रमाचं ते आहे.
ಅದೇ ರೀತಿಯಾಗಿ ಬಿಂಜಿಯಾ ಟ್ರೈಬ್ ಇದು ಒಂದು ಜನಜಾತಿಯ ಟ್ರೈಬ್.
तर मुख्यमंत्र्यांनी पण आश्वासन दिलं आहे, होईल आता.
ಅದೇ ರೀತಿಯಾಗಿ ಬಿರಹಾರ್ ಟ್ರೈಬ್ ಅನ್ನತಕ್ಕಂಥದ್ದು, ಅದೇ ರೀತಿ ಕರಿಯ ಟ್ರೈಬ್ ಅನ್ನತಕ್ಕಂಥದ್ದು ಇವರ ಒಂದು ಜನಜಾತಿ.
राज्य आपली.
ಕೆಲವೊಂದು ಜನಜಾತಿಯ
हा हा
ಸಾಮಗ್ರಿಗಳು ನೋಡ್ಬೋದು ಇಲ್ಲಿ.
हो, ते फेमस मध्ये आहे ना.
ಅದೇ ರೀತಿಯಾಗಿ ಕೋಲ್ ಟ್ರೈಬ್,
हम्म.
ಹಾಗೆ ಓರಿಯಾನ್ ಟ್ರೈಬ್ ಅಂತಕ್ಕಂಥದ್ದು,
इकडं पण ते वाद्य विचारत इकडं त्यांना माहित होईल ना ते दिल्लीला होऊन पाहिल का इकडं ते काय.
ಗೊಂಡ ಟ್ರೈಬ್, ಗೊಂಡ ಜನಜಾತಿ ಇವರು ಜನಿವಾರವನ್ನು ಧರಿಸಿರ್ತಕ್ಕಂಥದ್ದು, ಇವ್ರದ್ದೇ ಆಗಿರ್ತಕ್ಕಂಥ ಒಂದು ಪಾರಂಪರಿಕ ನೃತ್ಯ ಇದೆ ಮತ್ತು ಇವ್ರದ್ದೇ ಆಹಾರ ಪದ್ಧತಿ ಇದೆ, ಇವ್ರದ್ದೇ ಒಂದು ಜನಜಾತಿ ಬೇರೆ ಇದೆ ಮತ್ತು ಇವರು ಯಾವ ರೀತಿ ಇದ್ದಾರೆ ಅಂತಕ್ಕಂಥದ್ದು ನೋಡ್ಬೋದು ಇಲ್ಲಿ.
इकडं फक्त टाळ गाण्यांचे भरपूर आहे. हम्म, नाही आता प्रमाणपत्र तर सगळं
ಪ್ರತಿಯೊಂದನ್ನು ಗೊಂಡ ಜನಜಾತಿ ಯಾವ ರೀತಿ ಇದೆ, ಅವರ ಲಕ್ಷಣಗಳು ಏನು, ಅವರ ಪರಂಪರೆ ಏನು, ಯಾವ ರೀತಿ ಅವರ ಪರಂಪರೆ, ಅವರ ಕೃಷಿಗಳು, ಅವರ ಆಹಾರ ಪದ್ಧತಿಗಳು, ಅವರ ಕಲೆಗಳು, ನೃತ್ಯಗಳು ಮತ್ತು ಅವರ ಮಹಿಳೆಯರ
पाचशे भरायचे आहे तर दोनशे झाले तर आता तीनशे भरा ना.
ಉಡುಪುಗಳು, ಅವರ ಎಜುಕೇಷನು, ಅವರ ಸಂಪ್ರದಾಯ ಪೂಜೆಗಳು, ಅವರ ದೈವ ಮತ್ತು ಅವರ ಲಕ್ಷಣಗಳು, ಅವರು ಜನಿವಾರವನ್ನು ಹಾಕಿರ್ತಕ್ಕಂಥದ್ದು ನಾವು ನೋಡ್ಬೋದು. ಈ ಗೊಂಡ ಜನಜಾತಿ ಇದು.
नाही, ऐकून घे
ಇದು ಮುಂಡ ಜನಜಾತಿ ಅನ್ನತಕ್ಕಂಥದ್ದು ನಾವು ಇಲ್ಲಿ ನೋಡ್ಬೋದು. ಮುಂಡ ರಾಂಚಿ, ಜಾರ್ಖಂಡ್ ಈ ಭಾಗದಲ್ಲಿರ್ತಕ್ಕಂಥದ್ದು. ಮತ್ತು ಭೂಮಿಜಿ ಟ್ರೈಬ್ ಅನ್ನತಕ್ಕಂಥದ್ದು ಇದು ನಾವು ನೋಡ್ಬೋದು ಆಸಾಮ್ ಹತ್ತಿರ. ಕೊನ್ವಾರ ಟ್ರೈಬ್ ಇದು ಕೂಡ ಈ ಭಾಗದಲ್ಲಿದೆ. ಇವೆಲ್ಲ ಮತ್ತು ಬುಡಕಟ್ಟು ವೀರರು, ಇವರೆಲ್ಲ ಹೋರಾಟ ಮಾಡಿರ್ತಕ್ಕಂಥ ಬುಡಕಟ್ಟು ವೀರರು ಕೂಡ ಇಲ್ಲೆಲ್ಲ ನಾವು ನೋಡ್ಬೋದು. ಇದೊಂದು ಜನಜಾತಿ ಚಿಕ್ಕ ಬೈರಕ್ ಟ್ರೈಬ, ಸಂತಾಲ ಟ್ರೈಬ್ ಅನ್ನತಕ್ಕಂಥದ್ದು. ಇದು ಬಹಳ ಅತಿ ವಿರಳ ಇರತಕ್ಕಂಥ ಜನಸಂಖ್ಯೆ. ಬೇಗ್ ಟ್ರೈಬ್ ಅನ್ನತಕ್ಕಂಥದ್ದು ಇದು ಬಹಳ ವಿರಳ ಜನಜಾತಿ. ಈ ರೀತಿಯಾಗಿ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದು ನಾವು ನೋಡ್ಬೋದು. ಇದು ರಾಂಚಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಜನಜಾತಿ ಒಂದು ಪಂಗಡದ ಆದಿವಾಸಿಗಳು, ಬುಡಕಟ್ಟು ಜನರು ಯಾವ ರೀತಿಯಾಗಿ ಲಕ್ಷಣಗಳನ್ನು ಹೊಂದಿದ್ದಾರೆ, ಅವರ ಆಹಾರ ವಿಹಾರ ಪದ್ಧತಿ, ಅವರ ಸಂಸ್ಕಾರಗಳು, ಅವರ ಕೃಷಿ ಪದ್ಧತಿಗಳು, ಅವರ ಇವೆಲ್ಲವನ್ನು ಈ ಒಂದು ಪ್ರದರ್ಶನದಲ್ಲಿ ನಾವು ನೋಡ್ಬೋದು.